ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದಾನೆ ಪ್ರಿಯರೇ. ಈ ದಿನ ನಾವು ಸಭೆಯ ಐಕ್ಯತೆ ಎಂಬ ವಿಷಯದ ಕುರಿತಾಗಿ ಧ್ಯಾನ ಮಾಡೋಣ. ಅದಕ್ಕಾಗಿ ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂರನೇ ವಚನದಲ್ಲಿ ಹೇಳಿದಂತೆ, ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ, ಸಮಾಧಾನವೆಂಬ ಬಂಧನದಿಂದ ಕಟ್ಟಲ್ಪಟ್ಟವರಾಗಿದ್ದು ಪವಿತ್ರಾತ್ಮನಿಂದ ಉಂಟಾಗುವ ಐಕ್ಯವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಆಸಕ್ತರಾಗಿರಿ ಎಂಬುದಾಗಿ ಪ್ರೇರೆ. ಹೌದು, ದೇವರನ್ನು ನಂಬಿದಂಥ ಪ್ರತಿಯೊಬ್ಬ ವಿಶ್ವಾಸಿಗಳು ಕ್ರಿಸ್ತನಲ್ಲಿ ಸಮಾಧಾನವಾಗಿ ಜೀವಿಸುವುದನ್ನು ಕಲಿಯಬೇಕು, ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳುವುದನ್ನು ಕಲಿಯಬೇಕು. ಅಷ್ಟು ಮಾತ್ರವಲ್ಲ, ಪವಿತ್ರಾತ್ಮನಿಂದ ಉಂಟಾಗುವಂಥ ಐಕ್ಯತೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಆಸಕ್ತಿ ಉಳ್ಳವರಾಗಿ ನಾವು ಪ್ರಯಾಸ ಪಡುವಂಥವರಾಗಿರಬೇಕೆಂಬುದಾಗಿ ದೇವರ ಆತ್ಮನು ಸ್ಪಷ್ಟವಾಗಿ ತಿಳಿಯಪಡಿಸುವಂಥವನಾಗಿದ್ದಾನೆ ಪ್ರೇರೆ. ಆದರೆ ಇಂದು ವಿಶ್ವಾಸಿಗಳ ನಡುವೆ, ಸೇವಕರ ನಡುವೆ, ಸಭೆಗಳ ನಡುವೆ ಐಕ್ಯತೆ ಇಲ್ಲದಂತೆ ಸೈತಾನನು ಅನೇಕವಾದಂಥ ವಿಷದ ಬೀಜಗಳನ್ನು ಬಿತ್ತಿ ಕಾರ್ಯಗಳನ್ನು ಮಾಡುವಂಥವನಾಗಿದ್ದಾನೆ. ಎಂತಹ ದುಸ್ಥಿತಿ, ಎಂತಹ ವಿಷಾದಕರವಾದಂಥ ಸಂಗತಿ. ಆ ದಿನ ಆದಿಯಲ್ಲಿ ತಂದೆ, ಮಗ, ಪವಿತ್ರಾತ್ಮನು ಹೇಗೆ ಐಕ್ಯವಾಗಿದ್ದುಕೊಂಡು ತಮ್ಮ ಕಾರ್ಯಗಳನ್ನು ನಡೆಸಿಕೊಂಡು ಬಂದರೋ, ನಾವುಗಳು ಕೂಡ ದೇವರನ್ನು ನಂಬಿದಂಥ ಮಕ್ಕಳು ಐಕ್ಯವಾಗಿ ಸಹವಾಸವನ್ನು ಇಟ್ಟುಕೊಳ್ಳುವುದನ್ನು ನಾವು ಕಲಿಯುವಂಥವರಾಗಿರಬೇಕು ಪ್ರೇರೆ. ಹೌದು, ನಮ್ಮ ನಡುವೆ ಅನೇಕವಾದ ಜಗಳಗಳು ಉಂಟಾಗುತ್ತವೆ, ನಮ್ಮ ನಡುವೆ ಅನೇಕವಾದ ಮನಸ್ಪರ್ಧೆಗಳು ಉಂಟಾಗುತ್ತವೆ, ನಮ್ಮ ನಡುವೆ ಅನೇಕವಾದಂಥ ಒಬ್ಬರನ್ನು ಕಂಡ್ರೆ ಒಬ್ಬರು ಆಗದಿರುವಂಥ ರೀತಿಯಲ್ಲಿ ಸೈತಾನನು ವಿಷದ ಬೀಜಗಳನ್ನು, ದುಷ್ಪ್ರಚಾರಗಳನ್ನು ಮಾಡುವಂಥ ರೀತಿಯಲ್ಲಿ ಅನೇಕ ಕಾರ್ಯಗಳನ್ನು ಮಾಡುವಂಥವನಾಗಿರ್ತಾನೆ. ಆದರೆ ಎಲ್ಲವನ್ನು ಕೂಡ ನಾವು ಪರಿಶೀಲನೆ ಮಾಡುತ್ತಾ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿ ಅವುಗಳನ್ನು ನಾವು ಎದುರಿಸುವಂಥವರಾಗಿರಬೇಕು ಮತ್ತು ನಮ್ಮ ಐಕ್ಯತೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ನಾವು ಯಾವಾಗಲೂ ಕೂಡ ಆಸಕ್ತಿಯಿಂದ ನಾವು ಪ್ರಯಾಸ ಪಡುವಂಥವರಾಗಿರಬೇಕು ಪ್ರೇರೆ. ಐಕ್ಯತೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು. ಒಬ್ಬ ವಿಶ್ವಾಸಿ ಲೋಕದಲ್ಲಿ ಲೌಕಿಕವಾದಂಥ ಕಾರ್ಯಗಳನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಹೇಗೆ ಪ್ರಯಾಸ ಪಡುವಂಥವನಾಗಿರ್ತಾನೋ, ಹೇಗೆ ಮುಂದುವರಿಯುವಂಥವನಾಗಿರ್ತಾನೋ, ಹಾಗೆ ದೇವರಾತ್ಮನಿಂದ ಉಂಟಾಗುವಂಥ ಐಕ್ಯತೆಯನ್ನು ಕೂಡ ಕಾಪಾಡಿಕೊಳ್ಳುವುದಕ್ಕಾಗಿ ಒಬ್ಬ ವಿಶ್ವಾಸಿ ಯಾವಾಗಲೂ ಕೂಡ ಆಸಕ್ತಿಯಿಂದ ಪ್ರಯಾಸ ಪಡುವಂಥವನಾಗಿರಬೇಕು ಪ್ರಿಯರೇ. ಲೋಕದಲ್ಲಿ ಒಂದು ಮಾತನ್ನು ಹೇಳ್ತಾರಲ್ವೇ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದಾಗಿ. ಹೌದು, ಶತ್ರು ದಾಳಿ ಮಾಡುವಂತಹ ಸಮಯದಲ್ಲಿ ಈ ಒಂದು ಐಕ್ಯತೆಯಿಂದ ಕೂಡಿದಂಥ ಒಂದು ಗುಂಪು ಅವರ ಎದುರಾಳಿ ಮೇಲೆ ದಾಳಿ ಮಾಡುವಾಗ ಅವರೆಲ್ಲರೂ ಕೂಡ ಮುದುರಿಕೊಳ್ಳುವಂಥವರಾಗಿರ್ತಾರೆ. ಯಾಕೆಂದರೆ ಆ ಒಗ್ಗಟ್ಟಿನ ಪ್ರದರ್ಶನವನ್ನು ಕಂಡೇ ಅವರು ಅರ್ಧ ಸೋತು ಹೋಗುವಂಥವರಾಗಿರ್ತಾರೆ. ಅದೇ ರೀತಿಯಲ್ಲಿ ಸಭೆ ಯಾವಾಗಲೂ ಕೂಡ ಐಕ್ಯವಾಗಿರೋದನ್ನು ಕಲಿಯಬೇಕೆಂಬುದಾಗಿ ದೇವರಾತ್ಮನು ತಿಳಿಸುವಂಥವನಾಗಿದ್ದಾನೆ ಪ್ರೇರಣೆ. ಅದಕ್ಕಾಗಿ ನಾವು ಅಪೊಸ್ತಲ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ನಾಲ್ಕರಿಂದ ನಲವತ್ತಾರವರೆಗೆ ನೋಡುವಾಗ ಪೇತ್ರನಿಂದ ರಕ್ಷಿಸಲ್ಪಟ್ಟಂಥ ಮೂರು ಸಾವಿರ ಜನರು ಕೂಡ, ನಂಬಿದವರೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದು ಒಗ್ಗಟ್ಟಾಗಿದ್ದು ತಮ್ಮಲ್ಲಿರುವಂಥ ಚರ ಮತ್ತು ಸ್ಥಿರ ಆಸ್ತಿಗಳನ್ನು ಮಾರಿ ಬಂದ ಹಣದಿಂದ ಅವಶ್ಯಕತೆಯಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಅವುಗಳನ್ನು ಸಹಾಯ ಮಾಡ್ತಾ ಇದ್ದಾರೆ ಎಂಬುದಾಗಿ ನಾವು ವಾಕ್ಯದಲ್ಲಿ ಓದುತ್ತೇವೆ. ಹೌದು, ನಂಬಿದಂಥವರೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದರಂತೆ. ನಾವುಗಳು ಕೂಡ ಕ್ರಿಸ್ತನನ್ನು ನಂಬಿದ್ದೇವಲ್ವೇ? ದೇವರನ್ನು ನಾವು ಅನುಸರಿಸುತ್ತಿದ್ದೇವಲ್ವೇ? ನಿಜವಾದ ದೇವರನ್ನು ನಾವು ಸೇವಿಸ್ತಾ ಇದ್ದೇವಲ್ಲೇ? ಆದ್ದರಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಜೀವಿಸುವ ನಾವು ಕಲಿಯಬೇಕು. ಕೀರ್ತನೆಗಾರನಾದಂಥ ದಾವೀದನು ಕೂಡ ಒಂದು ಮಾತನ್ನು ಹೇಳುವಂಥವನಾಗಿದ್ದಾನೆ. ಸಹೋದರರು ಅನ್ಯೋನ್ಯತೆಯಲ್ಲಿರೋದು ಎಷ್ಟು ಮನೋಹರ, ಎಷ್ಟು ರಮ್ಯವಾದದ್ದು ಎಂಬುದಾಗಿ. ಹೌದು, ಈ ಅನ್ಯೋನ್ಯ ಸಹವಾಸವನ್ನ, ಈ ಒಂದು ಒಗ್ಗಟ್ಟಿನ ಸಹವಾಸವನ್ನ, ಈ ಐಕ್ಯತೆಯ ಸಹವಾಸವನ್ನ ನಾವು ಕಾಪಾಡಿಕೊಳ್ಳುವುದಕ್ಕಾಗಿ ನಿರಂತರವೂ ಕೂಡ ಆಸಕ್ತಿ ಉಳ್ಳವರಾಗಿ ಪ್ರಯಾಸ ಪಡುವಂಥವರಾಗಿರಬೇಕು ಪ್ರಿಯರೇ. ಸಭೆಯು ಒಗ್ಗಟ್ಟಾಗಿದ್ದಾಗ ದುಷ್ಟನು ಮಾಡುವಂಥ ಅನೇಕವಂಥ ಕಾರ್ಯಗಳನ್ನ ಪ್ರಾರ್ಥನೆಯಿಂದ ನಾವು ಜಯಿಸುವಂಥವರಾಗಿರ್ತೇವೆ. ಪ್ರಾರ್ಥನೆ ಮೂಲಕವಾಗಿ ಅವನ ಕಾರ್ಯಗಳನ್ನು ನಾವು ಲಯಪಡಿಸುವಂಥವರಾಗಿರ್ತೇವೆ. ಆದ್ದರಿಂದ ಸಭೆಯು ಒಗ್ಗಟ್ಟಾಗಿ ಇರುವುದನ್ನು ನಾವು ಕಲಿಯುವಂಥವರಾಗಿರಬೇಕು. ಸಭೆಯು ಒಗ್ಗಟ್ಟಾಗಿ ಜೀವಿಸುವುದನ್ನು ಕಲಿಯಬೇಕು. ಆದರೆ ಇಂದು ವಿಶ್ವಾಸಿಗಳ ನಡುವೆ, ಸೇವಕರ ನಡುವೆ, ಸಭೆಗಳ ನಡುವೆ ಅನೇಕವಾದಂಥ ರೀತಿಯಲ್ಲಿ ಒಗ್ಗಟ್ಟಿಲ್ಲದೆ ಇರುವಂಥ ಕಾರ್ಯಗಳನ್ನು ಸೈತಾನನು ಮಾಡುವಂಥವನಾಗಿದ್ದಾನೆ. ದೇವರಾತ್ಮನು ನಿಜವಾಗಲೂ ಇಂತಹ ವಿಷಯಗಳಲ್ಲಿ ಬಹಳ ದುಃಖ ಪಡುವಂಥವನಾಗಿದ್ದಾನೆ. ಆತನು ನಿಜವಾಗಲೂ ಆತನು ಬಹಳ ನೋವನ್ನು ಅನುಭವಿಸುವಂಥವನಾಗಿದ್ದಾನೆ. ಪ್ರಿಯ ಸ್ನೇಹಿತನೇ, ಸಭೆಯು ಐಕ್ಯವಾಗಿದ್ದಾಗ ಅನೇಕವಾದಂಥ ಕಾರ್ಯಗಳಲ್ಲಿ ನಾವು ನಡೆಯುವಂಥವರಾಗಿರ್ತೇವೆ. ಒಬ್ಬನು ಸೋತಂಥ ಸಮಯದಲ್ಲಿ ಧೈರ್ಯ ಹೇಳುವಂಥ ಐಕ್ಯತೆ ಬೇಕು. ಒಬ್ಬನು ಗಾಯಗೊಂಡಾಗ ಅವನ ಗಾಯಗಳನ್ನು ಕಟ್ಟುವಂಥ ರೀತಿಯಲ್ಲಿ ಐಕ್ಯತೆ ನಮಗೆ ಬೇಕು. ಒಬ್ಬನು ಆಧ್ಯಾತ್ಮಿಕದಲ್ಲಿ ಎಡವಿದಾಗ, ಒಬ್ಬನು ದಾರಿ ತಪ್ಪಿದಾಗ, ಒಬ್ಬನು ಲೋಕದಲ್ಲಿ ತಿರಸ್ಕರಿಸಲ್ಪಟ್ಟಾಗ, ಒಬ್ಬನು ಪಾಪದಲ್ಲಿ ಬಂಧಿಸಲ್ಪಟ್ಟಾಗ ಸಭೆಯ ಐಕ್ಯತೆ ಬಹಳ ಪ್ರಾಮುಖ್ಯವಾದದ್ದು. ನಾವೇ ಐಕ್ಯವಾಗಿಲ್ಲ ಅಂದರೆ ಆ ವ್ಯಕ್ತಿಯನ್ನ ಹೇಗೆ ನಾವು ಕಟ್ಟಲಿಕ್ಕೆ ಸಾಧ್ಯ? ಆ ವ್ಯಕ್ತಿಯನ್ನು ಹೇಗೆ ಬಲಪಡಿಸಲಿಕ್ಕೆ ಸಾಧ್ಯ? ಆ ವ್ಯಕ್ತಿಯನ್ನ ಹೇಗೆ ಅವನನ್ನು ಮನವೊಲಿಸಲಿಕ್ಕೆ ಸಾಧ್ಯ? ಆದ್ದರಿಂದ ಪ್ರಿಯ ಆತ್ಮೀಯ ವಿಶ್ವಾಸಿಗಳೇ, ಪವಿತ್ರಾತ್ಮನಿಂದ ಉಂಟಾಗುವಂಥ ಐಕ್ಯತೆಯನ್ನು ಕಾಪಾಡಿಕೊಂಡು ಕ್ರಿಸ್ತನು ಮೆಚ್ಚುವಂಥ ಜೀವಿತವನ್ನು ಜೀವಿಸಬೇಕೆಂಬುದಾಗಿ ದೇವರು ನಮ್ಮೆಲ್ಲರಿಂದ ಆತನು ಬಯಸುವಂಥವನಾಗಿದ್ದಾನೆ. ದೇವರ ಸಂದೇಶದ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ ನಡೆಸಲಿ. ಆಮೇನ್.